ಶ್ರೀನಿವಾಸಪುರದಲ್ಲಿ ನಾಡಪ್ರಭು ಕೆಂಪೇಗೌಡ ಪುತ್ಥಳಿ ಧ್ವಂಸ. ಧ್ವಂಸಗೊಳಿಸಿದ ವ್ಯಕ್ತಿಯನ್ನ ಕಂಬಕ್ಕೆ ಕಟ್ಟಿಹಾಕಿದ ಸ್ಥಳೀಯರು. ಶ್ರೀನಿವಾಸಪುರ ತಾಲೂಕಿನ ಪುಂಗನೂರು ಕ್ರಾಸ್ನ ವೃತ್ತದಲ್ಲಿದ್ದ ಪುತ್ಥಳಿ ತಿರುಮಲಪ್ಪ ಕೆಂಪೇಗೌಡ ಪುತ್ಥಳಿ ಧ್ವಂಸಗೊಳಿಸಿದ ವ್ಯಕ್ತಿ. ಕೃತ್ಯ ಎಸಗಿರುವ ತಿರುಮಲಪ್ಪ ಮಾನಸಿಕ ಅಸ್ವಸ್ಥನೆಂಬ ಮಾಹಿತಿ. ಶ್ರೀನಿವಾಸಪುರದ ಯರಂವಾರಿಪಲ್ಲಿ ಗ್ರಾಮದ ನಿವಾಸಿ ತಿರುಮಲಪ್ಪ ವ್ಯಕ್ತಿಯನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಸ್ಥಳೀಯರು. ಸ್ಥಳಕ್ಕೆ ಶ್ರೀನಿವಾಸಪುರ ಪೊಲೀಸರು ಭೇಟಿ, ಆರೋಪಿಯು ವಶಕ್ಕೆ. ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲು. ಸ್ಥಳದಲ್ಲಿ ಒಕ್ಕಲಿಗ ಜನಾಂಗದ ಮುಖಂಡರಿಂದ ಪ್ರತಿಭಟನೆ. ಉದ್ದೇಶಪೂರ್ವಕವಾಗಿ ಪುತ್ಥಳಿ ಧ್ವಂಸಗೊಳಿಸಿದ್ದಾರೆಂದು ಜನಾಂಗದ ನಾಯಕರ ಆರೋಪ.
ಮಹಾಪ್ರಭು ನಾಡಪ್ರಭು ಕೆಂಪೇಗೌಡರ ಒಂದು ಪ್ರತಿಮೆಯನ್ನ ಯಾರೋ ಕಿಡಿಗೇಡಿ ಬಂದು ಕಾಲಲ್ಲಿ ಒದ್ದು ಅದನ್ನು ಬೀಳ್ಸಿರ್ತಕ್ಕಂಥ ಒಂದು ಸನ್ನಿವೇಶವನ್ನು ನೋಡಿ ನಮಗೆ ತುಂಬ ಆಘಾತಕಾರಿ ವಿಷಯ ಇದು, ತುಂಬ ನೋವಾಗಿದೆ. ಈ ರೀತಿ ಆಗಬಾರ್ದಾಗಿತ್ತು. ಇದನ್ನು ಯಾರು ಮಾಡಿದಾರೋ ಅವರಿಗೆ ಯಾವ ರೀತಿ ಶಿಕ್ಷೆ ನೀಡಬೇಕು ಅಂದರೆ ಇಡೀ ಸಮಾಜ ಇವತ್ತು ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ಇಲ್ಲಿ ಈ ಒಂದು ಅನಾಹುತಕ್ಕೆ ಕಾರಣರಾಗಿರ್ತಕ್ಕಂಥವ್ರನ್ನ ಈ ಕೂಡಲೇ ಬಂಧಿಸಿ ಅವರಿಗೆ ಸಾಕಷ್ಟು ಸಮಾಜದಲ್ಲಿ ಇಂಥ ಮತ್ತೆ ಆಘಾತಕಾರಿ ಕೆಲಸಗಳಾಗದಿರ ಅವರಿಗೆ ಪನಿಷ್ಮೆಂಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತು ಪೊಲೀಸ್ ಇಲಾಖೆಯವ್ರನ್ನ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಯಾರು.